ತೆಡ್ಲು ಬರೊಂದುಂಡು ಕೋಡೆ ರಾತ್ರಿ ಇಂಚ ಅಂಚ ಬರ್ಸ ಬರ್ಪುಂಡ ಅಂದ್ ಡೌಟ್. ಮುಗ ಅಲ್ಪ ರಡ್ಡ್ ಆನೆನ್ ದೀತೆರತ್ತ ಅವು ಡೆಕೋರೇಷನ್ಗ್.
ರೈಲ್ ದಟ್ಟದಲ್ಲಿ ಪಿಲ್ಲುಂಡು ಕೊಟ್ಟಾರ.
ಜಾಸ್ತಿ ಆಂಡಲ ಮತ್ತೊಂದುಲ್ಲ ಮಂದಿರದ ಮಿತ್ತ್ ಬೈದ. Hi guys, good morning, welcome back to my new vlog. ಇನಿ ಕಾಂಡನೆ ವ್ಲಾಗ್ ಸ್ಟಾರ್ಟ್ ಮಂತದೆ. ಎನ್ನ ವಾಯ್ಸ್ ಚೇಂಜ್ ಕೇನು ನಿಕ್ಲೆಗ್ ಪಂಡ ಇತ್ತೆ ಲಕ್ಕಿನ ಆತ್ರೆ. ಇತ್ತೆ ಟೈಮ್ ಆತಿಜಿ ನೋಡಿ ಇರ್ಲ, ಕತ್ತಲೆ ಕತ್ತಲೆ ಉಂಡು ಫುಲ್ಲು ಮುಗಾಲ್. ಯಾಲ್ ಅಂಚನೆ ನೀನು ಎಲ್ರಮ್ದು ಇದಿಜ್ಜಾನ್ ಬೇಗ ಲಕ್ಕು ಆಯ್ತಾ ಅಂದ್ ಪಂಡ ಇನಿ ಟೈಮ್ ಆಯ್ನ ಗೊತ್ತಿಜ್ಜಿ. ಟೈಮ್ ಆತಿಜಿ ಎನ್ನಿ ನಾನು ಕಾಡೆಚ್ಚರಿಗೆ ಆದಿತ್ತನು ಪಿರಜೆತ್ತಿ ನಾನು. ಇತ್ತೆ ತುನಗ ಟೈಮ್ 8 ಗಂಟೆ ಒಂದು ಬತ್ತನ ಆಂಡಲ ಒಂಜಿ 6 ಗಂಟೆ ಅನಗ ಎಂಚ ಇಪ್ಪುಂಡು ಅಂಚ ಉಂಡು. ಐನರೆ 6 ಗಂಟೆ ಅನಗ, ಐನರೆ ಎತ್ತು 6 ಗಂಟೆ ಅನಗ ಎಂಚ ಇಪ್ಪುಂಡು ಅಂಚ ಉಂಡು ಇತ್ತೆ. ಪಂಡ ತೆಡ್ಲು ಬರೊಂದುಂಡು ಕೋಡೆ ರಾತ್ರಿ ಇಂಚ ಅಂಚ ಬರ್ಸ ಬರ್ಪುಂಡ ಅಂದ್ ಡೌಟ್. ಮುಗಾಲ್ಲಾತನತ. ಎಂಕಲ್ನ ಮುಲ್ಪ ಮಂದಿರದ ಇನಿ ಹೊರೆ ಕಾಣಿಕೆಲ ಇನಿರ್ದು ಸ್ಟಾರ್ಟ್ಲ ಫಂಕ್ಷನ್ 4 ದಿನ. ಅಂಚ ಇನಿ ಬೇಲೆ ಉಂಡು ಮಾತ್ರ. ಎಂಕ್ ಬೇಲೆಗ್ ಪೋದು ಯಾನ್ ಬೇಗ ಬರೊಂದುಲ್ಲೆ, ಒಂಜಿ 3 ಗಂಟೆನಾಗ ಬರ್ಪೇನ್. ಅಂಚ ಹೊರೆ ಕಾಣಿಕೆ ಮಾತ ಪೋಯರುಂಡು. ಬೊಕ್ಕ ಕೋಡೆ ಮುರಣಿ ಮಾತ ಶ್ರಮದಾನ ಇತ್ತುಂಡು, ಫುಲ್ ಕ್ಲೀನಿಂಗ್ ಹೌದು ಪೂರ. ಭಜನೆಗೆ ಪೋದಿಪ್ಪೊತೆ ಎಂಕಲ್, ಭಜನೆ ಪೋದು ವನಸಾದ್ ಕ್ಲೀನಿಂಗ್. ಅಂಚ ರಾತ್ರಿ ಬರೊಂದಿತ್ತ, ಲೇಟ್ ಆವೊಂದಿತ್ತುಂಡು. ಕೋಡೆಲ ಕೋಡೆ ಚೂರು ಬೇಗ ಬೇಗ, ಮುರಣಿ ಲೇಟ್ ಆದಿತ್ತುಂಡು. ಅಂಚ ಇನ್ನಿರ್ದು ಸ್ಟಾರ್ಟ್ ಫಂಕ್ಷನ್. ನಿಕ್ಲೆ ತೋಶ್ವೆ ಮುಲ್ಪ ಫುಲ್ ಬಣ್ಣ ಕಾಕಜಿ ಮತ ಕಟ್ಟದು, ಮಂದಿರ ಪೂರ ಲೈಟಿಂಗ್ಸ್ ಮತ ಪಾರ್ದೇರ್. ಕೋಡೆ ನೈಟ್ ಯಾನೊಂಜಿ ವೀಡಿಯೋ ಕ್ಲಿಪ್ ದೆತ್ತಿತ್ತೆ, ಇನ್ಲ ಯಾನ್ ಆ್ಯಡ್ ಮನ್ಪುನೆಟ್ ನೈಟ್ ಎಂಚ ತೋಜುನುಂದು. ಅಪಗ ಫುಲ್ ಲೈಟಿಂಗ್ಸ್ ಮತ ಪಾರ್ದು ಇಜ್ಜಾಂಡ್, ಚೂರು ಪಾರ್ದಿತ್ತೆರ್. ಇಲ್ಲ ಯಾನ್ ಆ್ಯಡ್ ಮನ್ಪುನೆಟ್. ಅಂಚ ಬೇಲೆಗ್ ಪೋದು ಬೊಕ್ಕ ಬೇಗ ಬರೊಡು. ಅಲ್ಪ ಅಂಚಿಡ್ ಒಂಜಿ ಜಾಗೆ ಉಂಡು ಮಲ್ಲ, ಅಲ್ಪ ಸ್ಟೇಜ್ ಮತ ಪಾರ್ದೆರ್. ಯಾನ್ ಐನ್ಲ ತೋಜ್ಪಾವೆ ನಿಕ್ಲೆಗ್, ತೂಲೆ. ನಿಕ್ಲೆ ತೋಜುನೆಜ ಗೊತ್ತುಜ್ಜಿ, ತೋಜ್ಪಾವೆ. ಅಲ್ಪ ತೂಲೆ ಗೈಸ್, ಅಲ್ಪ ರಡ್ಡ್ ಆನೆನ್ ದೀತೆರತ್ತ, ಅವು ಡೆಕೋರೇಷನ್ಗ್ welcome ಗಾದಿಪ್ಪೊಡು. ಬೊಕ ಅಲ್ಪ ಫುಲ್ ಮಸ್ತ್ ಮಲ್ಲ ಜಾಗ ಉಂಡು ಅವು, ವೀಡಿಯೋ ನಿಕ್ಲೆ ಗೊತ್ತಾವಂದ್. ಅಲ್ಪ ಸ್ಟೇಜ್ ಪೂರ ಪಾರ್ದೆರ್. ಬೊಕ್ಕ ಉಂದು ತೋಜ್ಪಾವೆ ನಿಕ್ಲೆಗ್ ಮಂದಿರ ತೂಲೆ. ಮಂದಿರಗ್ ಫುಲ್ ಲೈಟಿಂಗ್ಸ್ ಪಾರ್ದೆರ್.
ಬೊಕ್ಕ ದಾದ ಪಂಡ, ಎಲ್ಲೆ ಪ್ರತಿಷ್ಠೆ ಆಯೆರೆ. ಇನಿ ಹೊರೆ ಕಾಣಿಕೆ, ಎಲ್ಲೆ ಪ್ರತಿಷ್ಠೆ. ಅಂಚ ಅಂಚ ಪ್ರತಿಷ್ಠೆ ದಾನಿ ಎಂಕಲ್ ಪೂರ ಗರ್ಲ್ಸ್ ಮತ್ತು ಗರ್ಲ್ಸ್ ಗ್ಯಾಂಗ್ ಏರ್ ಮತ್ತೊಲ್ಲ ಅಕಲ್ ಪೂರ ಸಾರಿ ತುತ್ತೋಡುದುಲ್ಲ. ಅಂಚ ಎಲ್ಲ ಸಾರಿ ತುತ್ತೋಡು. ಎಂಡ ಆ್ಯಕ್ಚುಲಿ ಎಂಡ ರಡ್ಡೇ ಸಾರಿ ಇಪ್ಪುನಿ. ಅಂಚ ಜಾಸ್ತಿ ಸಾರಿ ದೆಪ್ಪುಜಿ. ಒಂಜಿ ರಡ್ಲ ಎನ್ನ ಮಾಮಿನ ಮಗಲ್ನಗಲ ಮದಿಮೆಗ್ ದೆತ್ತಿನ ಸಾರಿ ಅವು. ಐಟ್ ಒಂಜಿ ಸಾರಿ ಒಂಚೂರು ಓಲ್ಡ್ ಡಿಸೈನ್ ಆಂಡಲ ಆಪುಂಡು, ಅವು ದುಂಬುದ. ಪಿರೊಂಜಿ ಉಂಡು, ಐನೆ ತುತ್ತೋಡಾತ್ರೆ. ಬೊಕೊಂಜಿ ಅಕ್ಕೊಲ್ಲೆರ್, ಆರ್ಲ ಬರ್ಪೇರು ಇಡೆಗ್. ಆರಡೊಂಜಿ ಸಾರಿ ಕೊನಯರ ಪಂತೆ. ತೂಕ ಒವು ಎಂಕ್ ಶೋಕ್ ತೋಜುನು, ಇಷ್ಟ ಆಪುಂಡು, ಐನ್ ಯಾನ್ ತುತ್ತೊಡುಂದುಲ್ಲೆ. ಎಲ್ಲೆ ಎಲ್ಲೆ ಸಂಡೆ ಅದು ಮಾತೆರೆಗ್ಲ ಒಂಜಿ ಸುಲಭ ಉಂಡು ಫಂಕ್ಷನ್ ಎಲ್ಲ ತೆಡ್ಲು ಬರೋದುಂಡು ಗೈಸ್. ಯಾನ್ ನನ್ನ ವ್ಲಾಗ್ ಇತ್ತೆಗ್ ಎಂಡ್ ಮನ್ಪೆ ಸದ್ಯಗ್. ನನ್ನ ಯಾನ್ ಬೊಕ್ಕ ತಿಕ್ವೆ ನಿಕ್ಲೆಗ್ ಬಯ್ಯಗ್. ಹೊರೆ ಕಾಣಿಕೆದ ಮತ್ತೆ ವೀಡಿಯೋ ಮನ್ಪೆರಂಡ ಮನ್ಪೆನ್. ನನ್ನ ಬೊಕ್ಕ ತಿಕ್ಕುವೆ. ಬೇಲೆಗ್ ಪೋದು ಇತ್ತೆ ಪಿದಾಡೋಡ್ಲ ಲೇಟ್ ಆಂಡ್. 8 ಗಂಟೆ ಕಡೆ ಆದಿತ್ತು, ಇತ್ತೆ ಎನ್ಮ ಕಾಲ ಆಂಡದನ್ನ. ಓಕೆ, ನನ್ನ ಬೊಕ್ಕ ತಿಕ್ಕ. Boy boy.
ಆವು ಅಕ್ಷತಕ.
Hello. Testing. Hello. Hello.
ಮುಕುಲ್ನಾಯಿ ರೈಲ್ ದಟ್ಟದಲ್ಲಿ ಪಿಲ್ಲುಂಡು ಕೊಟ್ಟಾರ.
ಹಾಯ್ ಗೈಸ್, ಎಂಕಲಿತ್ತೆ ಹೊರೆ ಕಾಣಿಕೆಗೆ ಮತ್ತೆ ಪೋದು ಬತ್ತಿನೇ ಆತ್ರೆ ಬಚ್ಚಿದ್ ಪೋಂಡು ಸಾಕಾದ್ ಪೋಂಡು ಪೋದು. ಇತ್ತೆ ಇಲ್ಲಡೆ ಬತ್ತದ ಪಿರಾ ಪಿದಾರ್ದ. ಇತ್ತೆ ಆರ್ಕೆಸ್ಟ್ರಾ ಉಂಡು ಅವಲು, ಜಗದೀಶ್ ಪುತ್ತೂರುಲ್ಲೆರ ತಾರ್ನ ಆರ್ಕೆಸ್ಟ್ರಾ ಉಂಡು. ಅಂಚ ಆಡೆಗ್ ಪಿದಾರ್ದ ಇತ್ತೆ. ಇತ್ತೆ ಪೋಪುನ್ ನಾನ. ಇನಿ ಕಡೆ ಎಂಕ್ ವ್ಲಾಗ್ ಮನ್ಪೆರೆ ಆಯ್ಜಿ ಎನ್ನ ಪಂಡ ರಶ್ ಇತ್ತನ್ ಮಸ್ತ್. ಬೊಕ ಸೆಕೆಟ್ ದಾಲ ತೀರೊಂದು ಜನ್ನಡ ತೋಂದು ಬರೋಡಿತ್ತನ. ಅಲ್ಪ ಮಸ್ತ್ ದೂರ ಇತ್ತನ ಟೆಂಪಲ್ ಇರ್ದ ಅಂಚ.
ದಾದಾ ಪೆಟ್ಟು.
ಸಾಮಾನ್ಯ ದುಂಬುರ್ದೆ ಇತ್ತನ ಬಂಡ ಹನುಮಂತನ ಶಕ್ತಿ ಎತ್ತು ಪನ್ಪುನೆ ನಂಗೆ ಗೊತ್ತುಂಡು. ಹನುಮಂತೆ ವಾರೀತಿ ಪರ್ವತನು.
ಅವರಿಗೆ ಒಂದು ನೆನಪಿನ ಕಾಣಿಕೆಯನ್ನು ಅವರಿಗೆ ಸಮರ್ಪಿಸಬೇಕು ಅಂತ ವಿನಂತಿಸ್ಕೊಳ್ತಾ ಇದ್ದೇನೆ. ಅದೇ ರೀತಿ ಜಗದೀಶ್ ಆಚಾರ್ಯರವರು ಮುಂದಿನ ಕ್ಷಣಗಳಲ್ಲಿ ಸುಂದರವಾದಂತಹ ಭಕ್ತಿ ರಸ
ಹಾಯ್ ಗೈಸ್, ಎಂಕಲಿತ್ತ ಮಂದಿರದ ಮಿತ್ತು ಬೈದ. ಎಂಕ್ ವ್ಲಾಗ್ ಮನ್ಪೆರ ಒಂದಿಜ್ಜಿ ಜಾಸ್ತಿ ಆಂಡಲ ಮಂತೊಂದುಲ್ಲ. ಮಂದಿರದ ಮಿತ್ತು ಬೈದ, ಸೆಕೆಂಡ್ ಫ್ಲೋರ್ ಉಲ್ಲ ಇತ್ತೆ ಎಂಕಲ್ಲ. ಮುಲ್ಪ ಜಿಮ್ ಪುರ. ಒಟ್ಟಿಗೆ ಮೂಜಿ ಫ್ಲೋರ್ ಉಂಟು, first floor, second floor, third floor. ಅಂಚ ಮುಲ್ಪ ಜಿಮ್ ಪುರ ತೋಜ್ಪಾವೆ ನಿಕ್ಲೆ. ತೂಲೆ ಗೈಸ್, ಇಮೆ ಜಿಮ್ ಅನ್ಪುನಿಗೆ ಎಂಚಿನ ಜಿಮ್. ತನಿಷ ಮುಟ್ಟೊಚಿ ಮಂಗ ಮಂಗ ಮರನೇಲು. ಅಂಚ ಇತ್ತೆ ಎಂಕಲ್ ಮೂಲೆ ಉಲ್ಲ ಗೈ. ಸ್ವಲ್ಪ ಆರ್ಕೆಸ್ಟ್ರಾ ಉಂಟು. ಎಂಕಲ್ ಚೂರು ತೂದು ವನಸ್ ಮತ ಮಲ್ತದ್ ಬರ್ತೀನಿ. ಅಂಚ ಮೂಲೆ ಉಲ್ಲ, ಮೂಲೆ ಖುಷಿ ಆಪುಂಡು ಉಲ್ಲರೆ.
ಜೈ ಜೈ ಹನುಮಾನ್.
ಜೈ ಜೈ ಪವನ್, ಜೈ ಜೈ ಹನುಮಾನ್, ಜೈ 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 ಪವನ್,
ಜೈ ಜೈ ಹನುಮಾನ್, ಜೈ
ಜೈ ಜೈ ಪವನ್, ಜೈ ಜೈ ಹನುಮಾನ್, ಜೈ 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 ಪವನ್.
ಹನುಮಾನ್ ಕಿ ಆಂಜನೇಯ ಬಲಭೀಮ ಬಲರಾಮ ಹನುಮಂತ ಎಮ್ಮ ರಕ್ಷಿಸೋ, ರಾಮ ವಿರೋಧಿಗಳನ್ನು ರಕ್ಷಿಸೋ.
ಜೈ ಜೈ ಹನುಮಾನ್, ಜೈ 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 ಪವನ್, ಜೈ ಜೈ ಹನುಮಾನ್, ಜೈ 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 ಪವನ್.
ಹನುಮಾನ್ ಕಿ. ಜೈ ಹನುಮಾನ್, ಜೈ ಪವನ್, ಜೈ ಶ್ರೀರಾಮ್. ಬುದ್ಧಿರ್ಬಲ ಧೈರ್ಯಗಳ ಕರುಣಿಸು.
ಜೈ ಜೈ ಹನುಮಾನ್, ಜೈ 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 ಪವನ್.
ನಿರ್ಭಯತ್ವ ಆರೋಗ್ಯ ಕರುಣಿಸು.
ಜೈ ಜೈ ಹನುಮಾನ್, ಜೈ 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 ಪವನ್.
ವಾಕ್ಪಟುತ್ವ ಹರಿಸ್ಮರಣೆ ಕರುಣಿಸು.
ಜೈ ಜೈ ಹನುಮಾನ್, ಜೈ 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 ಪವನ್.
ಶ್ರೀರಾಮ ದರ್ಶನ ಭಾಗ್ಯ ಕರುಣಿಸು.
ಜೈ ಜೈ ಹನುಮಾನ್, ಜೈ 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 ಪವನ್.
ಬುದ್ಧಿರ್ಬಲ ಧೈರ್ಯಗಳ ನಿರ್ಭಯತ್ವ ಆರೋಗ್ಯ ವಾಕ್ಪಟುತ್ವ ಹರಿಸ್ಮರಣೆ ಶ್ರೀರಾಮ ದರ್ಶನ ಭಾಗ್ಯ.
ಕರುಣಿಸು. ಕರುಣಿಸು. ಜೈ ಜೈ ಹನುಮಾನ್, ಜೈ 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 ಪವನ್, ಜೈ ಜೈ ಹನುಮಾನ್, ಜೈ ಜೈ ಜೈ.